ಚಟಪಟ Chandru ಚಟಪಟ ಥರನೇ ಇರ್ತೀನಿ. ನಾನು ಅರವತ್ತಲ್ಲ, ಅವನು ಅರವತ್ತು, ನಾನು ನಲ್ವತ್ತು. ನಾನು ಜಂಬುವಾಗಿ ಹೇಳ್ತೀನಿ. ಈ ಪ್ರೋಗ್ರಾಮ್ ನಾನು ಮಾಡಿದೆ, ನಾನು ಕರೆದಿದ್ದ ಭಾಷೆ ಕ್ಲಿಕ್ ಆಯಿತು. rahulla rahulla ಅಂದಿದ್ದೆ ನಡೆದಿದ್ದೀಗ. rahulla ಅಂದಿದ್ರೆ ನಾಗಣ್ಣ ಚೆನ್ನಣ್ಣ ಅಂದಿದ್ರೆ ಏನು ಆಯ್ತಾ ಇರಲಿಲ್ಲ. ಇವತ್ತು ಯಾರೇ ಕೇಳಿದ್ರು rahulla ಚೆನ್ನಾಗಿದ್ದಾನ, ರಾಹುಲ್ ನೀರೋ ಮಾಡ್ಬಿಡಿ ಸಾರ್, ಅದು ಮಾಡ್ಬಿಡಿ ಸಾರ್ ಅಂತಾರೆ. ನಾನು ಬರೀ ಅಡುಗೆ ಮಾಡಿದ್ದು, ಇನ್ನೆಲ್ಲ ಪ್ರೀತಿ ಗೀತಿ ಎಲ್ಲ ತೋರಿಸಿದ್ದು ನಮ್ಮ ಅಭಿಮಾನಿ ದೇವರುಗಳು. ಅಹಂಕಾರ ಬರಬಾರ್ದು, ದುರಹಂಕಾರನೂ ಬರಬಾರ್ದು. ಆವಾಗ ನಿನಗೆ ಬೆಲೆ ಜಾಸ್ತಿ ಸಿಗುತ್ತೆ. ಯಾರೋ ಮಾಡಿದ್ರು, ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಹೋದಾಗ ಅವ್ನ ಫ್ಯೂಚರ್ ಹಾಳಾಗುತ್ತೆ. ಆ ಪ್ರೇಕ್ಷಕರು ಇಲ್ಲ ಅಂದರೆ ನಾವೇನು ಮಾಡಿ ಏನು ಪ್ರಯೋಜನ ಇರ್ತಾಯಿಲ್ಲ. ಇವತ್ತೊಂದು ಮಗು ನೋಡಲಿ ಒನ್ ಮೋರ್ ಅನ್ನತ್ತೆ, ಒಂದು ಮನೇಲಿ ಯಾರೋ ಒಂದು ಇದು ಮಾಡ್ತಾಯಿದ್ರೆ ಅಯ್ಯೋ ಒನ್ ಮೋರ್ ಅಂತಾರೆ, ಹೋಟ್ಲಿಗೆ ಹೋಗ್ಲಿ ಒನ್ ಮೋರ್ ಅಂತಾರೆ. ಇವತ್ತಿನ ದಿನ ನಮಗೆ ಅಲ್ಲಿ ಫುಲ್ಲು ಪ್ರೋಗ್ರಾಮ್ಗೂ ನಾನೇ ಒಂದು ಒಂದೊಂದು ದಿನ ಒಂದೊಂದು ಅಡುಗೆ ಮಾಡ್ತಿರೋದ್ರಿಂದ ಇದೇ ಕೈಯಲ್ಲಿ ಕಲೆ ಇದೆಯಲ್ಲ, ಏನೋ ಒಂದು ಮಾಡೋಣ, ಒಳ್ಳೊಳ್ಳೆ ರುಚಿ ತೋರಿಸೋಣ, ಪಟ ಪಟ ಚಟ ಚಟ ಅಂತ ಮಾಡ್ತಾ ಇರ್ಬೇಕು, ಕಲ್ತ್ಕೋತಾ ಇರಬೇಕು. ನೀವು ಕಲ್ತ್ಕೊಳ್ಳಿ, ನಾವು ಮಾಡ್ತೀವಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಸ್, ಇವತ್ತು ನನ್ನ ಜೊತೆ ಒಬ್ಬರು ಸ್ಪೆಷಲ್ ವ್ಯಕ್ತಿ ಇದ್ದಾರೆ. ಅಂದರೆ ಈ ಹಿಂದೆ ನೀವು ಅವರನ್ನು ನೋಡಿರ್ತೀರಾ, ಹಾಗೆಯೇ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ವೈರಲ್ ಆಗಿರುವಂಥದ್ದು, ಸಖತ್ತಾಗಿ ವೈರಲ್ ಆಗಿದೆ ಇವರ ಡೈಲಾಗ್. ಎಸ್, ಅವರು ಬೇರೆ ಯಾರೂ ಅಲ್ಲ, Chandru ಅವರು. ಏನು Bellulli Kabab ಅಂತಲೇ ಹೇಳ್ತಾ ಆ ಡೈಲಾಗಿಂದನೇ ಫೇಮಸ್ ಆದವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತನಾಡೋಣ. ಈ ಹಿಂದೆ ಕೂಡ ನಾವು ವಿಡಿಯೋ ಮಾಡಿದ್ವಿ. ಸೊ ಈ ಒಂದು ಟ್ರೆಂಡ್ ಬಗ್ಗೆ, ಈ ಒಂದು ಸಖತ್ತಾಗಿ ವೈರಲ್ ಆಗಿದೆಯಲ್ಲ, ಇದರ ಬಗ್ಗೆ ಕೂಡ ಒಂದಿಷ್ಟು ವಿಚಾರಗಳನ್ನು ಅವ್ರ ಜೊತೆನೇ ಮಾತನಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ಓಕೆ, ಹೇಗಿದ್ದೀರಾ ಸರ್?
ನಾನು ಈಗ ಚಟಾಪಟ Chandru ಥರ ನೀವು ಕೇಳ್ತಾ ಇರ್ಬೇಕು, ನಾವು ಹೇಳ್ತಾ ಇರಬೇಕು.
ಒನ್ ಮೋರ್ ಅಂತ.
ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು.
ಓಕೆ ಓಕೆ ಸರ್, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಇತ್ತೀಚೆಗೆ ಜಾಸ್ತಿ ನಿಮ್ಮ ವಿಚಾರ, ನೀವು ನಿಮ್ಮ ಡೈಲಾಗ್ ಅಂತೂ ಫುಲ್ ವೈರಲ್ ಆಗಿರುವಂಥದ್ದು.
ಹೇಳಿ, ಎಲ್ಲಿ ನೋಡಿ, ಆ ಕ್ರಿಕೆಟಲ್ಲಿ ನೋಡಿ, ಎಲ್ಲೋದ್ರು ರೋಡಲ್ಲಿ ಹೋದ್ರು ಮಕ್ಕಳು ಒನ್ ಮೋರ್ ಒನ್ ಮೋರ್ ಅಂತಾರೆ, ಇಲ್ಲ ಚಟಾಪಟ ಚಟಾಪಟ ಅಂತ ಕೇಳ್ತಾ ಇದ್ದಾರೆ. ಒಂಥರ ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು. ನಾವು ಅಂದ್ಕೊಂಡಿರಲಿಲ್ಲ, ಏನೋ ಮಾಡಿದ್ವಿ, ಏನೋ ಆಯಿತು, ಏನೋ ನಿಮ್ಮೆಲ್ಲ ಅಭಿಮಾನ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಸಿಕ್ತು. ಇದರಿಂದ ಎಲ್ಲ ಒಂದೊಂದೇ ನಡೀತಾ ಇದೆ. ದಿನ ಒಂದು ಅದಕ್ಕೆ ಏನನ ಒಂದು ಚೇಂಜ್ ಮಾಡಿ ಮಾಡಿ ಅದಿನ್ನೂ ಹೈಲೈಟ್ ಮಾಡ್ತಾ ಇದ್ದಾರೆ ಬಿಟ್ಟರೆ ಅದ್ಯಾಕೋ ದಿನ ಮುಗೀತಾ ಇಲ್ಲ. ಅದಕ್ಕೆ ಚಟಾಪಟ ಚಟಾಪಟ Bellulli Kabab ಅಂದ್ಕೊಂಡು ಈಗ ಯಾವ ಕ್ರಿಕೆಟ್ಗೆ ಹೋಗಲಿ, ಎಲ್ಲಿ ಹೋಗಲಿ, ಯಾರು ಕೇಳಿದ್ರು ಒನ್ ಮೋರ್ ಒನ್ ಮೋರ್ ಚಟಾಪಟ ಚಟಾಪಟ ಅಂತಾರೆ. ನಮಗೂ ಭಾಳ ಭಾವನೆಗಳು ಬೆಳೀತಾ ಇದೆ. ಅದು ಬಂದಿದೆ, ಯಾವುದು ಹೆಸರು ಬಂದಿದೆ, ಪ್ರೀತಿ ಬಂದಿದೆ, ವಿಶ್ವಾಸ ಒಂದೊಂದು ಉಳಿಸ್ಕೋಬೇಕು. ನಾನು ಭಾರಿ ಪರಿಶ್ರಮ ಪಡ್ತಾಯಿದ್ದೀನಿ. ನನಗೊಂದು ಸ್ವಲ್ಪ ಈ ರೀಸೆಂಟಾಗಿ ಒಂದು ನಲ್ವತ್ತು ದಿನ ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಅದರಿಂದ ಸ್ವಲ್ಪ ಎಲ್ಲೂ ಹೊರಗಡೆ ಹೋಗಿಲ್ಲ, ಊಟಗಳಲ್ಲೂ ಇರಲಿಲ್ಲ. ಈಗ ಇಲ್ಲಿ ಇಲ್ಲೇ ಅನ್ಎಕ್ಸ್ಪೆಕ್ಟೆಡ್ ಗಾಡಿ ಸ್ಕಿಡ್ ಆಯಿತು, ಬಿದ್ದೆ.
ಏನಾಯ್ತು ಸರ್?
ಸೊ ಒಂದು ಸಿಂಗಲ್ ಪ್ಲೇಟ್ ಹಾಕಿದ್ದಾರೆ. ಒಂದು ಫಾರ್ಟಿ ಫೈವ್ ಡೇಸ್ ರೆಸ್ಟ್ ತೊಗೊಳ್ಳಿ ಅಂದರೆ ಇನ್ನು ಫೈವ್ ಡೇಸ್ ಇದೆ. ಫೈವ್ ಡೇಸ್ ಮುಗಿದ ಮೇಲೆ ಹೋಗ್ಬಿಟ್ಟು ಎಲ್ಲ ಒಂದು ಸಲ ಸ್ಕ್ಯಾನು ಎಕ್ಸ್ರೇ ಎಲ್ಲ ಮಾಡಿಸ್ಕೊಂಡು ಆಮೇಲಿಂದ ಮುಂದೆ ಕೆರೆ ಕಾರ್ಯಕ್ರಮಗಳು ಇರ್ತಾವಲ್ಲ, ಮಾಡ್ತಾಯಿರಬೇಕು. ಎಲ್ಲರ ಆಶೀರ್ವಾದ ಇದೆ. ಬೇಗ ಕ್ಯೂರ್ ಆಗಿದ್ದೀನಿ, ಬೇಗ ನಡೆದಂಗೆ ಆಗಿದ್ದೀನಿ. ಒಂದು ಎರಡು ಮೂರು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ.
ಸರ್, ಇನ್ನು ಕಿರುತೆರೆಗೆ ಕೂಡ ನೀವು ಎಂಟ್ರಿ ಕೊಟ್ಟಿರುವಂಥದ್ದು, ಸೊ ನಿಮ್ಮ ಅಭಿಮಾನಿಗಳ ಖುಷಿ ಇನ್ನೂ ದುಪ್ಪಟ್ಟಾಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಿಜವಾಗ್ಲೂ ನಾನು ಪ್ರೋಮೋ ಮಾಡಿ ಒಂದು ಟೆನ್ ಡೇಸ್ ಆಯಿತು. ನಮ್ಮ ಕಲರ್ ಟ್ಯಾಕೀಸಲ್ಲಿ ರಾಜೇಶ್ ಅಂತ ಇದ್ದರು, ಅವ್ರಿಗೆ ಪ್ರೊಡಕ್ಷನ್ ಸಿಕ್ಕಿದೆ. ನನಗೆ ರಿಕ್ವೆಸ್ಟ್ ಮಾಡಿದ್ರು, ಬಾಬಾ ನಾವು ಕಲರ್ಸ್ ಟ್ಯಾಕೀಸಿಂದನೇ ಒಂದು ಮಟ್ಟಕ್ಕೆ ಈ ಮಟ್ಟಕ್ಕೆ ಬಂದ್ವಿ. ಸೊ ಅವರೊಂದು ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ರು, ಸ್ವಲ್ಪ ಕಾಲು ಪರವಾಗಿಲ್ಲ ಆದರೂ ನಾನು ಬರ್ತೀನಿ ಬಿಡಿ ಸರ್, ನಿಮಗೋಸ್ಕರ ಏನಿದೆ, ಡಾಕ್ಟರ್ ಎಷ್ಟು ತೊಗೊಳ್ಳಿ ಅಂತ ಹೇಳಿದ್ದಾರೆ. ನಿಮ್ಮ ಪ್ರೀತಿಯಿಂದ ಕರೆದಿದ್ದೀರಾ, ನೀವು ಒಂದು ಕಲರ್ಸ್ ಟ್ಯಾ ಕಲರ್ಸಲ್ಲಿ ನಿಮ್ಗೊಂದು ಪ್ರೋಗ್ರಾಮ್ ಸಿಕ್ಕಿದೆ ಅಂದರೆ ನಮಗೊಂದು ಸಂತೋಷ. ಸೊ ಕಿರು ಇವಾಗ ಯೂಟ್ಯೂಬಿಂದ ಕಿರುಚಿತ್ರಕ್ಕೆ ಇದು ಕಿರುತೆರೆಗೆ ಹೋಗ್ತಾ ಇದ್ದಾರೆ. ನಾವು ಹುಮ್ಮಸ್ಸಾಯಿತು, ಆಯಿತು ಕರೀರಿ ಸರ್, ಆಯಿತು ಸರ್ ಒಂದು ಪ್ರೋಮೋ ಮಾಡಿಕೊಡಿ ಅಂದರು. ಸೊ ಪ್ರೋಮೋ ಮಾಡಿದೆ ಪ್ರೋಮೋ ಮಾಡಿದೆ ಅದು ತು ಅದು ತುಂಬ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಾಯಿದೆ.
ಓಕೆ.
ಎಲ್ಲರೂ ಸೊ ಎಲ್ಲರೂ ಕೇಳ್ತಾ ಇದ್ದಾರೆ, ಏನು ಸರ್ ಕಲರ್ಸಲ್ಲಿ ಬರ್ತಾಯಿದ್ದೀರಾ, ಕಲರ್ಸಲ್ಲಿ ಬರ್ತಾಯಿದ್ದೀರಾ, ಕಲರ್ಸಲ್ಲಿ? ಹೌದು ಕಲರ್ಸಲ್ಲಿ ಮಾಡ್ತಾಯಿದ್ದೀನಿ ಅಂತ. ನಿನ್ನೆ ಹೋದಾಗ ಗೊತ್ತಾಯಿತು, ಒಂದು ಬ್ರ್ಯಾಂಡ್ ಅಂಬಾಸಿಡ್ರು ಮಾಡಿದ್ದಾರೆ ಯಾವುದರಲ್ಲಿ, ಕಲರ್ಸ್ ಸವಿರುಚಿಗೆ. ಸೊ ಸವಿರುಚಿ ನಾನು ಒಂದೊಂದು ಅಡುಗೆ ಮಾಡ್ತೀನಿ, ನಾಲ್ಕು ಪ್ರೋಗ್ರಾಮ್ ಇರುತ್ತೆ ಪರ್ ಡೇ, ಅದರಲ್ಲಿ ಒಂದು ಕಾರ್ಯಕ್ರಮ ನಾನು ಮಾಡ್ತೀನಿ, ವೆಜ್ಜು ನಾನ್ ವೆಜ್ ಎಲ್ಲ. ಅದಕ್ಕೆ ಕರೆದಿದ್ದಾರೆ, ನಿನ್ನೆ ಹೋಗಿದ್ದೆ, ತುಂಬ ಖುಷಿಯಾಯಿತು. ಇನ್ನೊಂದು ಉಗಾದಿ ಸ್ಪೆಷಲ್ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ರು ನಿನ್ನೆ, ಹೋಗಿ ಮಾಡಿ ಬಂದಿದ್ದೀನಿ. ಎಲ್ಲಿ ನೋಡೋದು ಕೇಳ್ತಾರೆ, ತುಂಬ ಕರೆಗಳು ಬರ್ತಾಯಿದೆ, ಏನು ಸಾರ್ ಕಲರ್ಸ್ಗೆ ಹೋಗ್ಬಿಟ್ರಿ, ತುಂಬ ಖುಷಿ ಆಯ್ತು ಸರ್ ಅಂತ. ಯಾಕಂದರೆ ನಾನು ಕಲರ್ಸಲ್ಲೇ ಅಡುಗೆ ಮಾಡಿದ್ದೀನಿ. ನಮ್ಮ ಮುರಳಿ ಒಗ್ಗರಣೆ ಡಬ್ಬಿ ಮುರಳಿಯವ್ರು ಮಾಡ್ತಾಯಿದ್ರು ಅದನ್ನು. ಪಾಪ ನಮಗೆ ಇವಾಗ ಏನು ಮಾಡೋಕ್ಕಾಗೋದಿಲ್ಲ, ಅಲ್ಲೇನಿರುತ್ತೋ ಅದೇನಿರುತ್ತೋ ಗೊತ್ತಿಲ್ಲ. ನೋಡಿ ಇವತ್ತು ನಾನು ಅಲ್ಲಿ ಚಿಕ್ಕ ಅಡುಗೆ ಮಾಡೋಕ್ಕೆ ಹೋದವನು ಆ ಜಾಗದಲ್ಲಿ ಇವತ್ತೊಂದು ದೊಡ್ಡ ಅಡುಗೆ ಮಾಡಿ ಆ ಕಾರ್ಯಕ್ರಮದಲ್ಲಿ ನಾನೊಬ್ಬ ಅಂಬಾಸಿಡರ್ ಹತ್ರ ಮಾಡಿದ್ದಾರೆ ಅಂದರೆ ತುಂಬ ಖುಷಿಯಾಗುತ್ತೆ.
ಹೌದು ಹೌದು
ಯಾವುದೋ ಒಂದು ಅಡುಗೆ ಮಾಡ್ಬಿಟ್ಟು ಬಂದ್ಬಿಡ್ತಾಯಿದ್ವಿ.
ಹೌದು.
ಇವತ್ತಿನ ದಿನ ನಮಗೆ ಅಲ್ಲಿ ಫುಲ್ಲು ಪ್ರೋಗ್ರಾಮ್ಗೂ ನಾನೇ ಒಂದು ಒಂದೊಂದು ದಿನ ಒಂದೊಂದು ಅಡುಗೆ ಮಾಡ್ತಿರೋದ್ರಿಂದ ನನಗೂ ಒಂದು ಹೆಮ್ಮೆ, ಒಂದು ಖುಷಿ. ರಾಜೇಶ್ ಮಾಡಿದ್ದಾರೆ, ರಾಜೇಶ್ ಅವರಿಂದ ನಾನು ಬಂದಿದ್ದೀನಿ. ಒಂದು ಮಟ್ಟಕ್ಕೆ ತಂದರು ಪಾಪ ಅವ್ರು ಕಲರ್ ಟ್ಯಾಕ್ಸ್ ಹಾಕಿ ಯೂಟ್ಯೂಬ್ ಚಾನಲಿಂದ. ಅವು ಒಂದು ರಿಕ್ವೆಸ್ಟ್ಗೋಸ್ಕರ ಮಾ ಹೋಗಿ ಹಿಂಗೆ ಮಾಡ್ತಾಯಿದ್ದೀನಿ.
ಓಕೆ.
ನಿಮ್ಮೆಲ್ಲ ಪ್ರೀತಿ ಇದ್ದೇ ಇರುತ್ತೆ, ತೋರಿಸ್ತಾ ಇರ್ತೀನಿ ಒಂದೊಂದೇ ಅಡುಗೆ ಮಾಡ್ತಾಯಿರಿ, ನೀವು ಕಲಿತಾಯಿರಿ. ಕಲಿತಾದ್ಮೇಲೆ ಗೊತ್ತೇ ಗೊತ್ತಲ್ಲ, ನಾವು ಯಾವತ್ತಿದ್ರೂ ಚಟಪಟ ಚಂದ್ರು ಚಟಪಟ ಥರನೇ ಇರ್ತೀನಿ.
ಅದ್ರಲ್ಲಿ ನಾವು ಯಾವುದೆಲ್ಲ ಹೊಸ ಹೊಸ ರೆಸಿಪಿಗಳನ್ನ ನಾವು ನೋಡ್ಬೋದು? ಅಂದ್ರೆ Bellulli Kabab ಆಲ್ರೆಡಿ ಗೊತ್ತಾಯ್ತು.
ಈಗ Bellulli Kabab ಅನ್ನೋದಕ್ಕಿಂತ ಅಡುಗೆಯಲ್ಲಿ ನಾನಾ ಥರ ಇದೆ, ಸಮುದ್ರದ ಅಲೆ ಇದ್ದಂಗೆ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಕಲಿತಾ ಇರ್ಬೋದು, ಯಾವುದೋ ಒಂದು ಜನಕ್ಕೆ ಗುಣ ಬಡಿಸ್ಬೋದು. ಇದೇ ಕೈಯಲ್ಲಿ ಕಲೆ ಇದೆಯಲ್ಲ, ಏನೋ ಒಂದು ಮಾಡೋಣ, ಒಳ್ಳೊಳ್ಳೆ ರುಚಿ ತೋರಿಸೋಣ, ಪಟ ಪಟ ಚಟ ಚಟ ಅಂತ ಮಾಡ್ತಾ ಇರ್ಬೇಕು, ಕಲ್ತ್ಕೋತಾ ಇರಬೇಕು. ನಾನು ಅದರಲ್ಲಿ ಹತ್ತತ್ರ ನನ್ನ ತಿಳಿದಂಗೆ ಒಂದು ಟೋಟಲಾಗಿ ಒಂದು ಆರುನೂರು ಅಡುಗೆ ಮಾಡಬೇಕಾಗ್ಬೋದು ನನ್ನ ಅನಿಸಿಕೆ ಪ್ರಕಾರ.
ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ, ಮೈಂಡ್ ಸೆಟ್ ಮಾಡ್ಕೋಬೇಕು. ದಿನ ಒಂದು ಅಡುಗೆ ಒಂದೇ ಒಂದೇ ಥರ ಅಡುಗೆ ತೋರ್ಸಂಗಿಲ್ವಲ್ಲ, ಸೊ ದಿನ ಒಂದೊಂದು ಥರ ಅಡುಗೆ ಮಾಡಬೇಕು ಅಂದಾಗ ಅದಕ್ಕೆ ತುಂಬ ಕಷ್ಟ ಇದೆ. ಮಾಡುವ ವೆಜ್ಜು ನಾನ್ ವೆಜ್ಜು ಎಲ್ಲ ಮಾಡಿಸ್ತೀವಿ, ಎಲ್ಲ ತೋರಿಸ್ತೀವಿ. ನೀವು ಕಲ್ತ್ಕೊಳ್ಳಿ, ನಾವು ಮಾಡ್ತೀವಿ.
ಸರ್, ಇನ್ನು ಜನರ ಜನ ಹೇಗೂ ನೀವು ಈಗ ಅಲ್ಲಿ ಹೋಗಿರೋದಕ್ಕೆ ತುಂಬ ಖುಷಿ ಪಡ್ತಾ ಇದ್ದಾರೆ. ಜೊತೆಗೆ ಈಗ ನಿಮ್ಮ ಫ್ಯಾಮಿಲಿಯಲ್ಲಿ ಹೇಗೆ ರಿಯಾಕ್ಟ್ ಮಾಡ್ತಿದ್ದಾರೆ ಸರ್?
ಅಯ್ಯೋ ಅಲ್ಲೆಲ್ಲ ಏನು ಆಗ್ಬಿಟ್ಟಿದೆ ಅಂದರೆ ಇದು ಒಂಥರ ಕನ್ಸ ನನ್ಸ ಅಂತ ಅನಿಸುತ್ತೆ.
ಫ್ಯಾಮಿಲಿ ಬಾಂಧವರು ಹೆಂಗೆ ಹೇಳ್ತಿದ್ದಾರೆ?
ಮಕ್ಕಳು ಖುಷಿ ಪಡ್ತಾರೆ, ನಮ್ಮ ರಿಲೇಟಿವ್ಸ್ ಖುಷಿ ಪಡ್ತಾರೆ, ನಮ್ಮ ಅಕ್ಕ ತಂಗಿದ್ದಿರು ಖುಷಿ ಪಡ್ತಾರೆ. ನನ್ನ ಶ್ರೀಮತಿ ಅಂತೂ ಯಾವುದ್ರಿ ಇದು ಏನು ರೀ, ಎಲ್ಲಿ ಹೋದರೂ ನಿಮ್ಗೆ ಇಷ್ಟೊಂದು ಇದು ಮಾಡ್ತಾರೆ ಅಂತ ಸೆಲ್ಫಿಗಳು ತೊಗೊತಾರೆ. ಇದೆಲ್ಲ ನೋಡಿದಾಗ ನಿಜಾನ ರೀ ಅಂತಾರೆ. ಇಲ್ಲ ಪುಟ್ಟಿ, ಏನೋ ನಮ್ಗೆ ಅದೃಷ್ಟ ಬಂದಿದೆ, ಅದನ್ನು ಭಾಳ ಒಳ್ಳೆ ರೀತಿಲಿ ಉಳಿಸ್ಕೊಂಡು ಹೋಗ್ಬೇಕು. ಆ ಶ್ರಮ ಪಡ್ತೀನಿ, ಖುಷಿ ಇದೆ, ಖುಷಿ ಇದೆ. ದೇವ್ರು ಕೊಟ್ಟಿದ್ದಾನೆ, ನಾನು ತೊಗೊಂಡು ನಾನು ಮಾಡಿದ್ದೆಲ್ಲ ಇದು. ನೀವು ಎಷ್ಟು ಜನ ಯೂಟ್ಯೂಬ್ ನೋಡಿದ್ದಾರೆ, ಅದರಲ್ಲಿ ಯಾರ್ಯಾರು ಏನೇನು ಮಾಡಿದ್ದಾರೆ, ಅದರಿಂದಲೇ ತಾನೇ ನಾನಾದೆ. ನಾನು ಬರೀ ಅಡುಗೆ ಮಾಡಿದ್ದು, ಇನ್ನೆಲ್ಲ ಪ್ರೀತಿ ಗೀತಿ ಎಲ್ಲ ತೋರಿಸಿದ್ದು ನಮ್ಮ ಅಭಿಮಾನಿ ದೇವರುಗಳು. ಆ ಪ್ರೇಕ್ಷಕರು ಇಲ್ಲ ಅಂದರೆ ನಾವೇನು ಮಾಡಿ ಏನು ಪ್ರಯೋಜನ ಇರ್ತಾ ಇರಲಿಲ್ಲ. ಇವತ್ತೊಂದು ಮಗು ನೋಡಲಿ ಒನ್ ಮೋರ್ ಅನ್ನುತ್ತೆ, ಒಂದು ಮನೇಲಿ ಯಾರೋ ಒಂದು ಇದು ಮಾಡ್ತಾಯಿದ್ರೆ ಏ ಒನ್ ಮೋರ್ ಅಂತಾರೆ, ಹೋಟ್ಲಿಗೆ ಹೋಗಲಿ ಒನ್ ಮೋರ್ ಅಂತಾರೆ, ಚಟಪಟ ಚಟಪಟ ಅಂತಾರೆ, ಏ rahulla ಅಂತಾರೆ. ಇದೆಲ್ಲ ಏನಾಗ್ಬಿಡುತ್ತೆ, ಎಲ್ಲೋ ನಾನು ಮಾಡಿದ ಆಡು ಭಾಷೆ ಇಷ್ಟು ಮಟ್ಟಕ್ಕೆ ರೀಚ್ ಆಯಿತಾ, ಇಷ್ಟು ಪ್ರೀತಿ ತರ್ತಾ ಇದ್ದೀರಾ, ನಾನು ಒಳ್ಳೆ ರೀತಿಯಲ್ಲಿ ಉಳಿಸ್ಕೋತೀನಿ. ಅದು ಯಾವತ್ತೂ ಎಲ್ಲ ಪದದ ಎಲ್ಲದರಲ್ಲೂ ಮಾತಾಡಿದ್ದೀನಿ. ನನಗಂತೂ ಅಹಂಕಾರ ಬರೋಲ್ಲ, ದುರಹಂಕಾರನೂ ಬರೋಲ್ಲ. ನೀವು ಕರೆದ್ರ ಹತ್ತು ನಿಮಿಷಕ್ಕೆ ಬನ್ನಿ ಅಂದೆ ಮುಗಿಸ್ತೀರಾ, ನೀವು ಹೋಯ್ತೀರಾ. ಪ್ರೀತಿ ಇದ್ರೇ ಎಲ್ಲ ಬೆಳೆಯುತ್ತೆ, ಪ್ರೀತಿ ಇಲ್ಲ ಅಂದರೆ ಯಾವುದು ಬೆಳೆಯಲ್ಲ. ನನಗೆ ನಾವು ಕಲ್ಸ್ಕೊಟ್ರೆ ಮನೆ ಇದೆಯಲ್ಲ, ಆ ಪಾಠ ಹಂಗೇ ನಡ್ಕೊಂಡು ಹೋಗುತ್ತೆ. ಮಾಡೋಣ, ಬಂದಿದೆ, ಇನ್ನೂ ಏನು ಮಟ್ಟಕ್ಕೆ ತೊಗೊಂಡೋಗ್ತೀರೋ, ನಮ್ಮನ್ನು ಯಾವುದಕ್ಕೆ ತೊಗೊಂಡೋಗಿ ನಿಲ್ಲಿಸ್ತೀರೋ ಅನ್ನೋದು ನನಗೆ ತುಂಬ ಖುಷಿ ಆಗ್ತಾಯಿದೆ.
ಹೌದು ಸರ್, ಒಳ್ಳೆಯದು. ಇನ್ನೊಂದು rahulla ಅವರು ಅವರು ನಿಮ್ಮ ಜೊತೆ ಏನು ಇರ್ತಾರೆ, ಯಾವತ್ತೂ ಒಟ್ಟಿಗೆ ಇರ್ತಾರೆ. ಆ ಜೊತೆಗೆ ಅವರ ಫ್ಯಾಮಿಲಿ ಹೇಗೆ, ಎಷ್ಟು ಖುಷಿ ಪಡ್ತಾರೆ, ಮತ್ತು ಅವ್ರಿಗೆ ಯಾವ ಥರ ನಿಮ್ಮಿಂದಾಗಿ ಅವ್ರಿಗೆ ಒಂದು ಯಶಸ್ಸು ಕೂಡ ಸಿಕ್ತು ಆ್ಯಂಡ್ ಎಲ್ಲರೂ ಕೂಡ ಅವರನ್ನು ಬಂದು ಮಾತಾಡಿಸ್ತಾರೆ. ಸೊ ಇದನ್ನೆಲ್ಲ ನೋಡುವ ನಿಮ್ಗೆ ಏನು ಅನಿಸುತ್ತೆ ಜೊತೆಗೆ ಅವರ ಫ್ಯಾಮಿಲಿ?
ನನಗೆ ಪ್ರೌಢ ನೋಡಿ, ನಾನು ಇವಾಗ ನಾನು ಮಾತಾಡಿದೆ, ಆಡು ಭಾಷೆ ಮಾತಾಡಿದೆ, ನನಗೆ ತಾ ಫಾರ್ಟಿ ಪರ್ಸೆಂಟ್ ಇದೆ, ರಾಹುಲ್ಗೆ ಸಿಕ್ಸ್ಟಿ ಪರ್ಸೆಂಟ್ ಇದೆ. rahulla rahulla ಅಂದಿದ್ದೆ ನಡೆದಿದ್ದೀಗ. rahulla ಅಂದಿದ್ರೆ ನಾಗಣ್ಣ ಚೆನ್ನಣ್ಣ ಅಂದಿದ್ರೆ ಏನು ಆಯ್ತಾ ಇರಲಿಲ್ಲ. ಆ ಪದ ಯೂಸ್ ಮಾಡಿಕೊಂಡ್ರು, ಆ ಪದದಿಂದ ಯಾರಿಂದ ಮಾಡಿದ್ರು, ಏನೇನು ಆಯಿತು, ಯಾರ್ಯಾರು ಫೇಕ್ ಮಾಡಿದ್ರು, ಏನೇನು ನಡೀತು, ಅದೆಲ್ಲ ನೀವೇ ನೋಡಿದ್ದೀರ. ದಿನ ಬೆಳಿಗ್ಗೆ ಎದ್ರೆ ಯೂಟ್ಯೂಬಲ್ಲಿ ಮಾಡ್ತಾರೆ, ದಿನ ಒಂದೊಂದು ಥರ ಆಳ ಕಳಿಸ್ತಾ ಇದ್ದಾರೆ. ಪಾಪ ಅವ್ರ ಮನೆಯವರೆಲ್ಲ ಭಾಳ ಖುಷಿ ಪಟ್ಟಿದ್ದಾರೆ, ಈ ಕೆಲಸ ಬಿಟ್ಬಿಟ್ಟ rahulla, ಅದು ಆಡ್ಬಿಟ್ಟ ಅಂತ ಜನ ಹೇಳ್ತಾರೆ. ಅವ್ನು ನೋಡಿ, ನನ್ನ ಮಟ್ಟಿನ ಮಕ್ಕಳೇ ನನ್ನ ಜೊತೆಲಿರಲ್ಲ.
ಇವತ್ತಿದ್ದಾನೆ, ಇನ್ನೂ ಎಷ್ಟು ದಿನ ಇರ್ತಾನೋ, ನನ್ನ ಐಡಿಯಾ ಹೋಗಲ್ಲ ಅವನು, ಏನು ಹೇಳೋಕ್ಕಾಗಲ್ಲ. ಇರೋ ಅಷ್ಟು ದಿನ ನಾವು ಖುಷಿಯಾಗಿ ಅವನ್ನ ನನ್ನ ತಮ್ಮನ ನನ್ನ ಮಗನ ಆ ರೂಪದಲ್ಲೇ ನೋಡ್ತೀನಿ ಬಿಟ್ರೆ ಬೇರೆ ಥರ ನಾನು ಹೇಳ್ತೀನಿ. ಅಹಂಕಾರ ಬರಬಾರ್ದು, ದುರಹಂಕಾರನೂ ಬರಬಾರ್ದು. ಏನು ದೇವ್ರು ಕೊಟ್ಟ ಕಣ್ಣು ಮುಚ್ಕೋ, ಓದ್ಕೋ, ಹೋಯ್ತಾ ಇರು, ಆವಾಗ ನಿನಗೆ ಬೆಲೆ ಜಾಸ್ತಿ ಸಿಗುತ್ತೆ.
ಹ್ಮ್ ಹೌದು
ಯಾರೋ ಮಾಡಿದ್ರು, ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಹೋದಾಗ ಅವನ ಫ್ಯೂಚರ್ ಹಾಳಾಗುತ್ತೆ.
ಹೌದು ಹೌದು
ಅದಂದೇ ಚಿಕ್ಕ ಹುಡುಗ ಬೇರೆ. ನಾವು ಅಂದರೆ ನಾವು ದೊಡ್ಡ ಮನೇಲಿದ್ದವರು, ದೊಡ್ಡ ದೊಡ್ಡ ಕೆಲಸ ಮಾಡಿದವರು, ದೊಡ್ಡ ದೊಡ್ಡ ಜೊತೇಲಿ ಇದ್ದವರು. ನಾನು ಗೊತ್ತಲ್ಲ ಮಾಲಾಶ್ರೀ ಮೇಕಪ್ ಮ್ಯಾನು, ಅವತ್ತು ಅಂಥ ಕುದುರೆ, ಆ ಕುದುರೆ ಹತ್ರ ಕೆಲಸ ಮಾಡಿದಾಗಲೇ ನಮಗೆ ದುರಹಂಕಾರ ಬಂದಿಲ್ಲ. ಇವತ್ತು ನಮಗೆಲ್ಲ ಬರೋಲ್ಲ. ಯಾಕೆಂದರೆ ನಾವೆಲ್ಲ ಹೇಳಿ ಬೀಳಿ ಎದ್ದು ಪದ್ದು ಎಲ್ಲ ಥರ ಡ್ಯಾನ್ಸ್ ಆಡ್ಬಿಟ್ಟಿದ್ವಿ. ಪಾಪ ಹುಡುಗ ಏನೂ ಆಡಿಲ್ಲ, ಪ್ರಪಂಚಕ್ಕೆ ಗೊತ್ತಿಲ್ಲ. ಪ್ರಪಂಚಕ್ಕೆ ಗೊತ್ತಿಲ್ಲದಿದ್ದಾಗ ಏನಾಗುತ್ತೆ, ಅವ್ನು ಸಹನೆ ರೀತಿಯಿಂದ ಒಳ್ಳೆ ರೀತಿಲಿ ಬದುಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರ್ತಾನೆ. ನಾನೇನು ಇವತ್ತು ನಾನು ನನಗೆ ಅರವತ್ತಲ್ಲ, ನಾನು ಅರವತ್ತು ನಾನು ಅರವತ್ತಲ್ಲ, ಅವನು ಅರವತ್ತು, ನಾನು ನಲ್ವತ್ತು. ನಾನು ಜಂಬುವಾಗಿ ಹೇಳ್ತೀನಿ, ಈ ಪ್ರೋಗ್ರಾಮ್ ನಾನು ಮಾಡಿದೆ, ನಾನು ಕರೆದಿದ್ದ ಭಾಷೆ ಕ್ಲಿಕ್ ಆಯಿತು. ಇವತ್ತು ಯಾರೇ ಕೇಳಿದ್ರು rahulla ಚೆನ್ನಾಗಿದ್ದಾನ, ರಾಹುಲ್ ನೀರೋ ಮಾಡ್ಬಿಡಿ ಸಾರ್, ಅದು ಮಾಡ್ಬಿಡಿ ಸಾರ್ ಅಂತಾರೆ. ಮೊನ್ನೆ ನಮ್ಮ ಬಾಸ್ತು ಇದು ಬರ್ತಡೇ ದಿನ ಹೋಗಿದ್ದೆ, ಆ ಜನ ನೋಡಿ ಆ ಕಾರ್ ಮೇಲೆಲ್ಲ ಹತ್ತು ಕೂತ್ಕೊಬಿಟ್ಟವ್ರೆ. ಆ ಒಂದು ಖುಷಿ, ಆ ನಾನು ಆ ಕ್ರೌಡು ಒಂಥರ ನನಗೆ ಶಾಕ್ ಆಗಿಬಿಟ್ಟೆ ನಾನು. ಎಲ್ಲೋಳು ಮಾತಾಡಿಸ್ತಾರೆ, ಯಾವ ದೇವಸ್ಥಾನಕ್ಕೆ ಹೋದರೂ ಮಾತಾಡಿಸ್ತಾರೆ, ಎಲ್ಲೋದ್ರೂ ಗೌರವ ಕೊಡ್ತಾರೆ. ಸಾಕು, ನಮ್ಮ ಜನ್ಮಕ್ಕೆ ಸಾರ್ಥಕ ಆಯಿತು.